ತೊ ಪಾಪ ಗುಡ್ಲು ಸುಟ್ಟೈತೆ ಎಂಬ ವಿಷಯ ಕೇಳಿರೆ ಒಂಥರ ಬೇಜಾರಾದಂಗೆ ಆಗುತ್ತೆ. ಹ್ಞೂ ನಾನು ಹೆಂಗ ಅತ್ತ ಮಾಡ್ಕೊಂಡು ಉಣ್ತಾಳೆ ಬಿಡು, ಗುಡ್ಲು ಮಾಡ್ಕೊಂಡವಳತ್ತ ಅವಳ ಪಾಡಿಗೆ ಅವಳು ಮಾಡ್ಕೊಂಡು ಉಣ್ಲಿ ಅಂತ ಹೇಳಿ ನಾನು ಹೆಂಗ ಸುಮ್ಮನಾಗಿದ್ದೆ. ಆದರೆ ಒಂಥರ ಬೇಜಾರಾದಂಗೆ ಆಗುತ್ತೆ. ಅಲ್ಲೇ ಯೋಟೇನೇ ಸಿಟ್ಟೈತೆ ಅಂದ್ರೂ ಒಂದಿಟ್ಟಿಗ ಇಂಥದ್ದು ಯಾತನ ಅಂದ್ರೆ ನಮಗೆ ರಪ್ಪನ ಮನಸ್ಸು ಅಯ್ಯ ಅಂದಂಗೆ ಆಗುತ್ತೆ. ಹ್ಞೂ ನಮ್ಮ ಮನ್ಸು ಎಂಥದೋ ಏನೋ, ಅವಳ ಮನ್ಸು ಎಂಥದೋ, ನಮ್ಮ ಮನ್ಸು ಎಂಥದೋ, ಏ ಹೇಳತ್ತ. ಹ್ಞೂ
ನೀನೇ ನನ್ನ ಗುಡಿಸ್ಲಿಗೆ ಬೆಂಕಿ ಇಕ್ಕೇದಿ ಅಂತ ಗೊತ್ತು ಕಣಯ್ಯ. ಯಾರು ಮಾಡ್ಯಾರ ಅಂತ ನನಗೆಲ್ಲ ಚೆಂದಾಗಿ ಗೊತ್ತೈತೆ. ಹ್ಮ್ ಗೊತ್ತಾಗಲ್ಲ ಈ ಚೌಡಮ್ಮಿ ಅಂತ ಹೇಳಿ ತಿಳ್ಕೊಬೋದು ನೀನು, ನನಗೆಲ್ಲ ಗೊತ್ತಾಗುತ್ತೆ. ಹ್ಮ್ ಎಲ್ಲ ಗೊತ್ತಾಗುತ್ತೆ. ಇಂತಾರೆ ಮಾಡ್ಯಾವ್ರೆ, ಇಂತಾರೆ ಹಿಂಗೆ ಮಾಡ್ಯಾವ್ರೆ ಅಂತ ಹೇಳಿ ನಾನು ದೇವ್ರು ಹೇಳ್ದಂಗೆ ಹೇಳ್ತೀನಿ. ದೇವ್ರೊಂದು ಭಾಗ ಆದ್ರೆ ನಾನೊಂದು ಭಾಗ. ಹ್ಮ್ ಗೊತ್ತೇ, ನಾನು ಇವತ್ತು ಯಾರಿಗೇನು ಅನ್ಯಾಯ ಮಾಡಿಲ್ಲ, ನಾನು ಹೆಂಗೈದ್ನಿ ಅಂತ ನಾನು ನಿನ್ ದೇವ್ರಿಗೆ ಗೊತ್ತು. ಹ್ಮ್ ಇಂಥದ್ದು ಮಾಡ್ತಾರೆ ಯಾವತ್ತೂ ಉದ್ಧಾರ ಆಗಲ್ಲ.
ಏಯ್ ಅದ್ಯಾಕೆ ಆ ಪಾಟಿ ಹೆಂಗೆ ಹಾರಾಡ್ಕೊಂಬತ್ತಾ ಇದೀಯಾ? ನೀಟು ಬಾಯಿ ಇರಲಿ, ಏನು ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ಕೊಂಬತ್ತಾ ಇದೆಯಲ್ಲ? ಏನು ನಾನು ಬೆಂಕಿ ಇಕ್ಕಿದ್ನಿ ಅಂತ ನೀನು ನೋಡಿದ್ಯೆ? ನಾನು ಯಾತಕ್ಕೆ ಇಕ್ಕನ್ ಹೋಗು, ನಾನು ಅಂತ ಮಾಡಲ್ಲ. ಹಾಂ ನಾನೀಗ ನಾನು ಬಿಡ್ಕಮಲ್ವ ನನ್ನ ಮನೆ ಬಾಗ್ಲಕ್ಕೆ? ಇಲ್ಲ ನಾನು ಬಿಡ್ಕಮಲ್ಲ, ನಾನು ಮುದ್ದೆ ಹಾಕಲ್ಲ, ನನ್ನ ಮನೆ ಬಾಗ್ಲಿಗೆ ಬರಬೇಡ ಅಂತ ಹೇಳ್ತೀನಿ. ನೀನು ಎಲ್ಲಾನ ಮಾಡ್ಕೊಂಡು ತಿನ್ನು, ಎಲ್ಲಾನ ಇದು ಮಾಡ್ಕ್ಯ, ನನಗೆ ಸಂತೋಷ. ಈಗ ಕೇಳಿ ನಾಗಮ್ಮನ ಕರೆದು ಹೇಳೈದ್ನಿ, ನಾಗಮ್ಮಂಗಂತ ಗುಡಿಸ್ಲಿ ಬೆಂಕಿ ಬಿದ್ದೈತೆ ಅಂದಿದ್ಕೆ. ಥೋ ಹೆಂಗ ಅವಳು ಅವಳು ಅನ್ನ ಅವಳು ಉಂಬಾಳು ನೋಡಿ ಎಂಥ ಕೆಲಸ ಆತು. ಅವಳು ಪಾಡಿಗೆ ಅವಳು ಹೆಂಗ ಮಾಡ್ಕೊಂಡು ಉಂಬಾಳು. ಥೋ ಯಾರು ಮಾಡಿದ್ದಾರಮ್ಮ, ಯಾ ನನ್ನ ಮಕ್ಳು ಮಾಡಿದ್ದಾರು ಅಂತೇಳಿ ಈಳ ತಿಂತಕ ಮಾತಾಡಿದೀನಿ ನಾಯಿ ನನ್ನ ಮುಂಡೆ. ನಾಯಿ ನಾಯಿ ನೀನು ನಾಯಿ.
ಮತ್ತೆ ಮತ್ತೆ ಇನ್ಯಾರು ಇಕ್ತಾರೆ ಹೇಳು? ನೀನೇನೆ ಇಕ್ಕಿರೋದು. ಹ್ಮ್ ಬರಲ್ವಲ್ಲ ಅಂತ ಹೇಳಿ ನೀನೇ ಮತ್ತೆ ಮಾಡಿರೋದು, ನೀನೇ ಮಾಡಿರೋದು ಕಣಯ್ಯ. ನನಗೆ ಗೊತ್ತೈತೆ, ಇಂಥ ಮಾಡಬಾರ್ದು ಕಣಯ್ಯ. ಹಾಂ ಮಾಡ್ಕೊಂಡು ತಿಂಬಾರ, ಹೊಟ್ಟೆ ಹೊಡಿಬಾರ್ದು. ಇವತ್ತು ನಾನು ಎಷ್ಟು ಅಯ್ಯ ಅಂದಿದ್ದೀನಿ ಅಂತ ಹೇಳಿ ಆ ದೇವ್ರಿಗೆ ಗೊತ್ತೈತಿ. ಹಾಂ ನಾನು ಎಷ್ಟು ಕಣ್ಣೀರು ಹಾಕಿದ್ದೀನಿ, ನನ್ನ ಕಣ್ಣಾಗೆ ನೀರು ಬರೋದ ರಕ್ತನೇ ಹರಿದೈತೆ. ಹಾಂ ನೀನೇ ಮಾಡಿರೋದ ಕೆಲಸನ, ನೀನೇ ಮಾಡಿರೋದು, ಇನ್ಯಾರು ಮಾಡಿರೋಕ್ಕೆ ಸಾಧ್ಯ ಇಲ್ಲ ಕಣಯ್ಯ. ಇನ್ಯಾರನು ಹಂಗೆ ನನ್ನ ಮೇಲೆ ದ್ವೇಷ ಮಾಡೋ ಅಂತಾರು ಯಾರು ಇಲ್ಲ. ನೀನು ಬಿಟ್ರೆ ನನ್ನ ಮೇಲೆ ಯಾರು ದ್ವೇಷ ಮಾಡ್ತಾರೆ ಹೇಳು? ನೀನೇ ನನ್ನ ಮೇಲೆ ದ್ವೇಷ ಮಾಡೋದು ಜಾಸ್ತಿನ.
ಇಲ್ಲ ನಾನು ಯಾತಕ್ಕೆ ಇಕ್ಕನೆ, ನಾನು ಹಂಗೆ ಇಕ್ಕ ಅಂತ ನಲ್ಲ ಕಣೆ, ಸುಮ್ಮನೆ ಹೋಗ್ಯಲೆ. ಹಾಂ ನನ್ನ ಮೇಲೆ ಏನಕ್ಕೆ ಬರ್ತೀಯ ನೀನು ಜಗಳಕ್ಕೆ? ಜಗಳ ಮಾಡೋದು ಇದೆಲ್ಲ ಮಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಾಂ ಸುಮ್ಮನೆ ಹೋಗು.
ಯಾಕಪ್ಪ ಯಾಕೆ ಈ ಚಿಕ್ಕಮ್ಮ ಮತ್ತೆ ಜಗಳ ಮಾಡಕ್ ಬಂದೈತೆ? ಈ ಚಿಕ್ಕಮ್ಮಗೆ ಬುದ್ಧಿ ಇಲ್ಲ, ಆಗ್ಲೆಲ್ಲ ನಮ್ಮ ಮೇಲೆ ಜಗಳ ಮಾಡಕ್ ಬರುತ್ತಲ್ಲ. ಹ್ಮ್ ಹಿಂಗೆ ಜಗಳ ಮಾಡಿದ್ರೆ ಇದಕ್ಕೆ ಯಾಕೆ ಬೇಜಾರಾಗಲ್ಲ? ನನ್ಗೊಂದ್ಸತಿ ಏನೋ ಯಾರ ತಗನ ಜಗಳ ಮಾಡ್ಕೊಂಡಿದೀವಿ ಅಂದ್ರೆ ಬೇಜಾರಾದಂಗಾಗುತ್ತೆ. ಹೋ ಹೋ ಇನ್ನೂ ಮಾತಾಡ್ತೀಯ ಕಣೆ ನೀನು. ಇವಾಗ ಇವಾಗ ಇನ್ನೂ ದೊಡ್ಡಳಾದ್ಮೇಲೆ ಇನ್ನೂ ಪವರ್ ಬಂದಂಗೆ ಬಂದೈತೆ ನಿನಗೆ. ಹ್ಮ್ ಪವರ್ ಬಂದ್ಬಿಟ್ಟೈತಿ ಇನ್ನಾನ. ಓ ಈಗ ನೋಡು, ಇನ್ನ ಹೆಂಗೆ ಇನ್ನೂ ಜೋರ ಮಾತಾಡ್ತಾಳೆ, ಇನ್ನೂ ಪವರ್ ಬಂದೈತೆ ಅವಳಿಗೆ. ಅಬ್ಬಾಬಾಬಾಬೋ ಇನ್ನು ಬಿಡು, ಏನು ಯಾರ್ದೇನು ನಾನೆಲ್ಲ ಕಲ್ತ್ಕೊಂಡಿದ್ದೀನಿ. ಹಾಂ ನಂದಿನ್ನೇನು ನಮ್ಮಪ್ಪ ಐತೆ, ನಮ್ಮಪ್ಪ ನೋಡ್ಕೊಂಬತ್ತೆ, ನಾನು ಅಡುಗೆ ಸೊಪ್ಪು ಎಲ್ಲ ಮಾಡ್ತೀನಿ ಅಂತೇಳಿ ಈಗ ಒಂದಿಟ್ಟು ಜಂಬದೋಗಿ ಮಾತಾಡ್ತಾ ಇದೆಯಲ್ಲೇ ತಾಯಿ. ಹಾಂ ಈಗ ಹಿಂಗೆ ಜಂಬ್ದಾಗ ಮಾತಾಡಿರಿ. ಓ ಯಾರು ಕೇಳಲ್ಲ. ಈ ಅಪ್ಪನೆ ಬೆಂಕಿ ಇಕ್ಕೇನೆಂಬುದು ಗೊತ್ತು, ಈ ಅಪ್ಪನೆ ಇಕ್ಕಿರೋದು ಬೆಂಕಿನ, ಈ ಅಪ್ಪನೆ ಇಕ್ಕಿರೋದು, ಇನ್ಯಾರು ಇಕ್ಕಿಲ್ಲ.
ಆಡ್ಸ್ ಹೊಡ್ದು ಬಿಡ್ತೀನಿ, ಇಲ್ಲಿ ಅದೇ ಅಂದ್ರೆ ಅಲ್ಲಿಗೆ ಹೋಗಿ ಬಿದ್ದು ಬಿಡ್ಬೇಕಲ್ಲ ನೋಡಿ ಮುಂಡೆ. ಇನ್ನು ನನ್ನ ಮೇಲೆ ನೀನು ಏನು ಅನ್ಕೊಂಡಿದೀಯ ನೀನು? ಹಾಂ ನನ್ನ ಮೇಲೆ ಜಗಳಕ್ಕೆ ಬಂದಿದೀಯೇನಿ? ನನ್ನ ಮೇಲೆ ಜಗಳಕ್ಕೆ ಬಂದಿದೀಯ? ನಿನ್ನ ತಲ್ಗಿಲ್ ಕೆಟ್ಟೈತೆ ಹಂಗೆ? ತಲ್ಕೆಟ್ ನಾಯಿ, ತಲ್ಕೆಟ್ ನಾಯಿ, ನಿನ್ನ ತಲ್ಕೆಟ್ ನಾಯಿ. ಹ್ಞೂ ತಲ್ಕೆಟ್ ನಾಯಿ ಇದ್ದಂಗೆ ನೀನು ಬುದ್ಧಿ ಇರಳಾಗಿದ್ರೆ ನೀನೆಲ್ಲ ಹಿಂಗೆ ಬರ್ತಿರ್ಲಿಲ್ಲ. ತಲ್ಕೆಟ್ ನಾಯಿ ನೀನು, ತಲ್ಕೆಟ್ ನಾಯಿ ಇದ್ದಂಗೆ ನೀನು.
ಎಮ್ಗೆ ಯಾಕೆ ಬುದ್ಧಿ ಇಲ್ಲ ಏನ? ಆ ಬಸಣ್ಣ ಮಾಮಿ ಈಗಿನ ನೊಂದ್ಕೊಂಡೈತೆ. ಹಾಂ ನೋಡು, ಬೆಂಕಿ ಯಾ ನನ್ನ ಮಕ್ಳು ಇಕ್ಕಿದ್ದಾರತ್ತು ಅಂತೇಳಿ ಬೇಜಾರಾಗೈತೆ. ಈ ನಮ್ಮ ಬಸಣ್ಣ ಮಾಮನ ಮನಸ್ಸು ಎಂಥದ್ದಂತ ಎಮ್ಮಂಗೆ ಗೊತ್ತಿಲ್ಲ. ಹ್ಞೂ ಗೊತ್ತಿಲ್ದಲೇನೆ ಸುಮ್ಮ ಸುಮ್ಮನೆ ನಮ್ಮ ಮಾಮನ ಮೇಲೆ ಜಗಳ ಮಾಡತ್ತಲ್ಲ. ಇದಕ್ಕೆ ತಿಳಿತೈತೆ ಅಮ್ಮನ, ತಿಳಿಯದ ತಿಳಿಯುತ್ತಾ ಅಮ್ಮನ, ತಿಳಿದ ತಿಳಿಯಲ್ಲ ಅಮ್ಮನ. ಇದಕ್ಕೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ವಲ್ಲ ಇದಕ್ಕೆ. ಅಲ್ಲ, ಇದಕ್ಕೆ ಹೆಂಗೆ ತಿಳಿತೈತೆ ಅಂತ. ಅಯ್ಯೋ ದೇವ್ರೇ. ಬಸಣ್ಣ ಮಾಮ ಯಾಕೆ?
ನೋಡಮ್ಮ, ನಾನು ಬೆಂಕಿ ಇಕ್ಕಿದ್ನಿ ಅಂತ ನನ್ನ ಮೇಲೆ ಗುದ್ದಾಟಕ್ಕೆ ಬಂದಿರೋದ? ಹಾಂ, ಇದಕ್ಕೆ ಹೆಂಗೆ ತಿಳಿತೈತೆ ಅಂತ ಒಂದಿಟನು ಗೊತ್ತಾಗುತ್ತೆ ಇಲ್ವಾ? ನನಗೆ ಗೊತ್ತೈತೆ ಯಾರು ಬೆಂಕಿ ಇಕ್ಕ್ಯಾರೆ ಅಂತ, ಆದ್ರೆ ನಾನು ಹೇಳಲ್ಲ. ಹ್ಞೂ ಇವಾಗ ಯಾಕೆ ಹೇಳೋಣ, ಆಮೇಲೆ ಹೇಳ್ತೀನಿ ನಾನು ನಮ್ಮ ಅಪ್ಪಂತಾಗ ಹೇಳ್ತೀನಿ.
ಮತ್ತು ಇನ್ಯಾರು ಮಾಡ್ತಾರೆ ಹೇಳು, ಇನ್ಯಾರು ಮಾಡ್ತಾರೆ? ಹಾಂ, ನಮಗೆ ಹಂಗೆ ಯಾರೋ ನನ್ನ ವಿರುದ್ಧವಾಗಿ ಮಾತಾಡೋರಾಗಲಿ ನನ್ನ ವಿರುದ್ಧವಾಗಿ ಯಾರೋ ಹಿಂಗೆ ಮಾಡಲ್ಲ. ಹ್ಞೂ ನನ್ನ ಯಾರೂ ದ್ವೇಷ ಮಾಡಲ್ಲ. ಏನೋ ಬಿಡತ್ತ, ಏನೋ ಜೀವನ ಮಾಡ್ತಾರ ಅವ್ರ ಪಾಡಿಗೆ ಅವರು ಅವರು ಅವ್ರ ಅನ್ನ ಅವ್ರು ಉಂಬ್ತಾರೆ, ಅವ್ರ ಮನೆಯಾಗ ಅವ್ರು ಇದ್ದಾರೆ ಅಂತ ಹೇಳಿ ಖುಷಿ ಪಡ್ತಾರೆ ಹೊರ್ತನು, ಬಿಡತ್ತೆ ಹೆಂಗ ಚೆನ್ನಾಗಿರ್ಲಿ ಅಂತಾರೆ ಹೊರ್ತನು, ಯಾರೇ ನನ್ನ ನೋಡಿ ಒಟ್ಟೂರ್ ಕಮ್ಮದಾಗ್ಲಿ, ನನ್ನ ನೋಡಿ ದ್ವೇಷ ಮಾಡೋದಾಗ್ಲಿ ಯಾರು ಮಾಡ ಅಂತಾರೆ ಯಾರು ಇಲ್ಲ. ಮಾಡ ಅಂತಾರೆ ಅಂದರೆ ನೀವೇನೆ, ನೀವು ಬಿಟ್ಟರೆ ನನ್ನ ಮೇಲೆ ಯಾರೂ ದ್ವೇಷ ಮಾಡಲ್ಲ. ಅದೆಂಗೆ ಹೇಳ್ತೀಯ? ಹಾಂ, ಏನಾನ ನೋಡಿದ್ಯಾ ನಮ್ಮ ಬಸಣ್ಣ ಮಾಮನೆ ಬೆಂಕಿ ಇಕ್ಕೈತೆ ಅಂತ ಹೇಳಿ? ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಹಿಡ ತಿಂತಾಕ ನೊಂದ್ಕೊಂಡೈತೆ. ಹಾಂ, ಯಾರಪ್ಪ ಬೆಂಕಿ ಇಕ್ಕಿರೋಥೋ ಹೆಂಗಾತ, ಅವಳ ಪಾಡಿಗೆ ಅವಳು ಗುಡಿಸ್ಲಾಕ್ಯಂಡು ಹೆಂಗ ನೆಮ್ಮದಿಗಿರಳ, ಹುಡ್ಗಿನ ಸಾಕ್ಯಂಡತ್ತ ಹೆಂಗ ಅವಳ ಬುದ್ಧಿ ಬುದ್ಧಿವಂತಿಕೆನ ಹೆಂಗ ಮಾಡ್ಕೊಂಡು ಹೋಗಳ, ಹೆಂಗ ಯಾವ್ದಾಗ ಗುಡ್ಲಾಗ್ಲಿ ಯಾವ್ದಾಗ್ಲಿ ಅವಳ ಪಾಡಿಗೆ ಅವಳು ಮಾಡ್ಕೊಂಡ್ರೆ ಅವಳಿಗೂ ಜವಾಬ್ದಾರಿ ಎಂಬುದಿರುತ್ತೆ ಅಂತ ಹೇಳಿ ಎಷ್ಟು ನೆನೆಸ್ಕೊಂಡೈತಿ ಇಷ್ಟ ತಿಂತಾಕನ. ಅಲ್ಲ, ನಿನಗೇನು ಅನ್ಸಲ್ವೇ? ಬಂದ ಬಸಣ್ಣ ಮಾಮನ ಮೇಲೆ ಜಗಳ ಮಾಡಕ್ ಬಂದಿದ್ಯಲ್ಲ ನೀನು? ಹಾಂ, ಹಿಂಗೆ ಏಟ್ ತಿಂಬಕ್ಕೆ ಒದ್ದಿಸ್ಕೊಂಬ ಕೇಳ್ಗೋಗ್ಬೇಕು ಹೇಳು. ಈಗಳಪ್ಪ ಒದ್ರು ಒಂಬತ್ತಿರ್ಗ ಮಾತಾಡೋದು ಮಾತಾಡ್ಬಿಡೋದು, ಆಮೇಲೆ ಈಗಳಪ್ಪ ನನ್ನ ಒದ್ರು, ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಹೇಳೋದು. ಹ್ಞೂ ಹಿಂಗೆ ಹೇಳೋದು ತಿರ್ಗ.
ಮಾತಾಡ್ತಾಳೆ ಅಲ್ಕಟ್ಟು ಬಾಯಿ ಮೋಳಿಲ್ಲದ ನಾಲ್ಗೆ ಹೆಂಗೆ ಬೇಕಾದ್ರೂ ಮಾತಾಡುತ್ತೆ ಅಂತ ಹೇಳಿ ಹೆಂಗೆ ಬೇಕಾದ್ರೂ ಮಾತಾಡ್ತಾಳೆ. ಮಾತಾಡಿದ್ರು ಮಾತಾಡ್ತಾಳೆ ಬಿಡಮ್ಮ. ಹ್ಞೂ ದೇವ್ರು ನೋಡ್ಕೊಂತಾನೆ ಭಗವಂತ. ತಿರ್ಗಿ ಈಗಳಪ್ಪ ಒದ್ದ ಬಸಪ್ಪ ಒಳ್ಳೆನಲ್ಲ ಆಗ್ಲಲ್ಲ ಹೆಂಡ್ತಿನ ಹಿಡ್ಕೊಂಡು ಒಯ್ತಾನೆ ಅಂತ ಜನ ಆಡ್ಕೊಂಬದ್ ನನ್ನ. ಹ್ಞೂ ನೀನು ಮಾಡೋದು ಗೊತ್ತಾಗಲ್ಲ ದರಿದ್ರದವಳೆ. ಹ್ಞೂ ನೀನು ಮಾಡೋದು ಎಂಥದ್ದು? ಅಲ್ಲ, ನಾನು ಈಗಿನ ಹೊಲ್ತಕ್ಕೆ ಹೋಗಿ ಸಾಕಾಗಿ ಬಂದು ಕುಕ್ಕೊಂಡಿದ್ನಿ. ಹ್ಞೂ ಈಗಿನ ಬಂದು ನಾಗಮ್ಮನಂತ ಹಂಗೊಂದೋತು. ಹಾಂ, ಹಿಂಗಾಗೈತೆ ಬಸಣ್ಣಯ್ಯ, ಯಾರ ಬೆಂಕಿ ಇಕ್ಕ್ಯಾರು ನೋಡೋಣ, ಇಂಥವೇನ ಮಾಡೋದು ಅಂತ ನನಗೆ ಅಂತು. ಥೋ ಎಂಥ ಕೆಲಸ ಆತು ಹೋಗತ್ತ ಅಂತ ಹೇಳಿ ನಾನು ಸುಮ್ಮನಿದ್ದೆ. ನಿನ್ನ ಎನ್ ಎಸ್ ನಾನು ಕರಿಬೇಕಾಯ್ತು ಕಣೇ, ಕರಿಬೇಕಾಗಿತ್ತು. ಹಾಂ ಬಾರಪ್ಪ, ಹಿಂಗೆ ಬೆಂಕಿ ಎತ್ಕೊಂಡೈತೆ ಅಂತ ಬಂದು ಕರೆದಿದ್ರೆ ನಾನು ಏನೋ ಒಂದು ಮಾಡ್ತಿದ್ದೆ. ಹಾಂ ಕರೀಲಿಲ್ವಲ್ಲಿ ನಾನೀಗ. ನಾನು ಎಂಥ ಎಂಥ ನನ್ನ ಮಗ ಅಂತ ನಿನಗೇನು ಗೊತ್ತಿಲ್ಲ. ನಾನು ತಲೆ ಕೆಟ್ಬಿಟ್ರೆ ನಾನು ಅಷ್ಟೇನಿ. ಹ್ಞೂ ನಾನು ಸುಮ್ಮನಿದ್ರು ಸುಮ್ಮನೆ ಇರ್ತೀನಿ. ನನ್ನಂಥ ತಾಳ್ಮೆ ಅಂತ ಮನುಷ್ಯ ಇನ್ಯಾರೂ ಇಲ್ಲ. ನನ್ನಷ್ಟು ತಾಳ್ಮೆ ಯಾರಿಗೂ ಇಲ್ಲ. ನಾನು ನನ್ನ ನನಗೆ ಇಷ್ಟೊಂದು ತಾಳ್ಮೆ ಇರೋದಕ್ಕೆ ನೀನು ಇಷ್ಟೇನು ಇಲ್ಲಿ ಇದೆಯಾ? ಇಲ್ಲ ಅಂದಿದ್ರೆ ನನ್ನ ತಾಳ್ಮೆ ಕರ್ಕೊಂಡಿದ್ರೆ ಅದು ಕತೆನೇ ಬೇರೆ ಆಗೋದು ಹೇಳತ್ತಿಗೆ.
ತಂಗಾರ ನೀನು ಇಕ್ಕಿಲ್ಲ ಅಂದ್ರೆ ಇವನು ಗುಂಡೇನೋ ಇಕ್ಕಿರ್ತಾನೆ. ಹಾಂ, ಇವನೇ ಏನಾನ ಬೈ ಬೆಂಕಿ ಕಡಿ ತೀಡಾಕ್ ಬರ್ತಾನೆ. ಇವನು ಒಳ್ಳೆನಲ್ಲ ಈ ಹುಡುಗ. ಹಾಂ, ಇವನೇ ಎಲ್ಲ ಮಾಡ್ಯವನಿ.
ಹಾಂ, ನನ್ನ ಮೇಲೆ ಬಂದ್ರೆ ಏನಿಲ್ಲ, ನಾನಲ್ಲ. ನನ್ನ ಮೇಲೆ ಯಾಕೆ ಬತ್ತೀಯ ನೀನು? ನೋಡಪ್ಪ, ನನ್ನ ಮೇಲೆ ಬರುತ್ತೆ.
ಆಲೇನೆ ದೊಡ್ಡರ್ ಕೂಟಾತು ಅಂತೇಳಿ ಆ ಹುಡುಗರ ಮೇಲೆ ಯಾಕೆ ಹೋಗ್ತೀಯ? ಹಾಂ, ಹುಡುಗರ ಅಂತವೆಲ್ಲ ಅಂತ ಮಾಡ್ಬೋದು, ಬರೋದೇ ಇಲ್ಲ ಅಂತ ಮಾಡೋಕ್ಕೆ ಅಂತ ಬುದ್ಧಿ ಕಲ್ಸಿಲ್ಲ ನಮ್ಮ ಬಸಣ್ಣ ಮಾಮ. ಹ್ಞೂ ಒಳ್ಳೆ ಬುದ್ಧಿ ಕಲ್ಸಿರೋದು. ಯಾಕೆ ಸುಮ್ಮನೆ ನಮ್ಮ ಬಸಣ್ಣ ಮಾಮನ ಬಗ್ಗೆ ಆಗಲಿ, ಆ ಹುಡುಗರ ಬಗ್ಗೆ ಆಗಲಿ ಯಾಕೆ ಮಾತಾಡ್ತೀಯ? ಹೋಗು, ಹ್ಞೂ ಹೋಗಿ ಏನೋ ಒಂದು ದಾರಿ ಮಾಡ್ಕೆ ಹೋಗಿ ಹೋಗು. ಸುಮ್ಮನೆ ಮಾತಾಡ್ಬೇಡ. ಹೋಗಿ ಮಾತಾಡ್ದಂಗೆ ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗಿರೋದು ಕಲಿ ಹೋಗು. ಇರ್ತೀನಿ ಹೇಳು. ಹಾಂ, ಮತ್ತೆ ಇನ್ಯಾರು ಇಕ್ಕಿದ್ರು ನನಗೆ ಇನ್ಯಾರು ಇಲ್ವಲ್ಲ ಶತ್ರುಗಳು. ಹಾಂ, ಯಾರು ಮಾಡ್ಯಾರ ಅವ್ರ ಮನೆ ಹಾಳಾಗೋಗ್ಲಿ, ಅವ್ರ ಮನೆ ಬೆಂಕಿ ಬಿದ್ದೋಗ್ಲಿ, ಅವ್ರ ಮನೆ ಸರ್ವನಾಶ ಹೋಗ್ಲಿ. ಯಾ ನನ್ನ ಮುಂಡ್ಯಾರ ಮಾಡ್ಯಾರ, ಆ ಬೇವರ್ಸಿ ನನ್ನ ಮುಂಡ್ಯಾರ ಮಾಡ್ಯಾರ, ಆ ಲೋಪರ್ ನನ್ನ ಮಕ್ಳು ಮಾಡ್ಯಾರ, ಅವ್ರ ಮನೆ ಹಾಳಾಗ ಹೋಗ, ಬೆಂಕಿ ಬಿದ್ದೋಗ, ಅವ್ರ ಮನೆ ಸರ್ವನಾಶ ಹೋಗೋಗ್ಲ, ಅವ್ರ ಮನೆ ಹಾಳಾಗಿ ಹೋಗ್ಬೇಕು, ಬೆಂಕಿ ಬಿದ್ದೋಗ್ಬೇಕು, ಹಾಳ ನೆಗದು ಬಿದ್ದೋಗ್ಬೇಕು, ಅವ್ರ ಕೈಗೆ ನಾಗರಾವ್ ಕಡಿಯ, ಮಂಡ್ರಗಪ್ಪೆ ಕಡಿಯ, ಸೇವಳ ಕಡಿಯ, ಹಾಳ ನೆಗದು ಬಿದ್ದೋಗ.
ಏಯ್, ನನ್ನ ಮನೆ ಬಾಗ್ಲಾಗೆ ನೀನು ಸಾಪ್ಳಿಸ್ಬೇಡ, ನನ್ನ ಮನೆ ಬಾಗ್ಲಾಗ ನೀನು ಬೈಕೆ ಬೇಡ, ನನ್ನ ಮಗನೇ ಬಾಗ್ಲ ನಿನ್ಕೊಂಡು ನೀನು ಸ್ಯಾಪ ಹಾಕಬೇಡ. ಹೋಗು. ನನ್ನ ಮನೆ ಬಾಗ್ಲಾಗ ನಿನ್ಕೊಂಡಿದ್ದೀ ಅಂದ್ರೆ ಸರಿ ಹೋಗಲ್ಲ. ನನ್ನ ಮನೆ ಬಾಗ್ಲಾಗ ನಿನ್ಕೊಂಡು ನೀನು ಯಾವುದೇ ಕಾರಣಕ್ಕೂ ಸ್ಯಾಪ ಹಾಕ್ಕೊಡ್ದು. ಹೋಗಿ ನಿನ್ನ ನಿನ್ನ ಮನೆ ನೀನು ಎಲ್ಲಿದ್ದಲ್ಲಿದ್ದು ನೀನು ಏಟನ ಬೈಕೆ ನಾನು ಬೇಡ ಅಂಬಲ್ಲ. ಹೋಗಿ ನಡಿ ಆಶಿಕೆ, ನಡಿ ಆಶಿಕೆ, ನಡಿ ಆಶಿಕೆ ಅಂತ ಅಂತಿರೋದು, ನಡಿ ಆಶಿಕೆ.
ಅಲ್ಲ, ಹುಡುಗರ ಮನೆ ಬಾಗ್ಲಾಗ ನಿಂತ್ಕೊಂಡು ಹಿಂಗೆ ಬೈಕ್ ಬೋದೆ ಅಲ್ಲ, ನಿನಗೆ ಹೆಂಗೆ ತಿಳಿತೈತೆ ಅಂತ ಹೇಳಿ ಹಿಂಗೆ ಮಾತಾಡ್ತೀಯಾ ಯಾಕ? ನಿನ್ಗೇನು ತಿಳಿಯಲ್ಲ ನಮ್ಮ ಆ ಬಸಣ್ಣ ಮಾಮಿ ಒಟ್ಟು ನೊಂದ್ಕೊಂಡೈತೆ ಎಂಬುದು ನಿನಗೆ ಗೊತ್ತೇ ಇಲ್ಲ ತಗ. ಹ್ಞೂ ಎಷ್ಟು ನೊಂದ್ಕೊಂಡೈತೆ, ನೀನು ಹೆಂಗೆ ಮಾತಾಡ್ತೀಯ ನೋಡಿ ಇನ್ನೂನು. ಹೇಳು, ನಿನ್ಗೊಂದಿಟ ನನ್ನ ಬುದ್ಧಿ ಇಲ್ಲ. ಹ್ಞೂ ಸುಮ್ಮನೆ ಹೋಗಮ್ಮ ತಾಯಿ, ಹೋಗು. ಹ್ಞೂ ನಿಂದೇನೈತೆ ನೀನು ಎಷ್ಟು ನೋಡ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿಯೋಗಿ ಹೋಗು. ಹ್ಞೂ ಸುಮ್ಮನೆ ಮಾತಾಡ್ಬೇಡ ಹೋಗು.
ಅಲ್ಲ, ನಾನೇ ಸುಮ್ಮನೆ ಕುಕ್ಕೊಂಡಿದ್ದೀನಿ. ಈಗ ನಾವು ಅಲ್ಲಿ ತಕ ಹೋಗಿ ಬಂದು ಅದನ್ನೇ ಅನ್ಕೊಂತಿದ್ದೆ, ಥೋ ಯಾ ನನ್ನ ಮಕ್ಳು ಮಾಡೋದ್ರ ಏನು, ಹೆಂಗೆ ಅವಳ ಪಾಡಿಗೆ ಅವಳಿದ್ಲು ಅಂತ ಹೇಳಿ ಅದನ್ನೇ ನಾನು ಅವಾಗಿಂದನೂ ಅಂದ್ಕೊಂಬ್ತಾ ಇದ್ದೀನಿ. ಹಾಂ, ನನ್ನ ಮೇಲೆ ಬಂದವಳಲ್ಲ ಇವಳು, ಇನ್ಯಾ ನನ್ನ ಮಕ್ಳು ಮಾಡಿದ್ದಾರೆ ಹೋಗ ನನ್ನ ಮಕ್ಳನ್ನ ಹಿಡ್ಕೊಂಡು ಕೇಳೋದ ನನ್ನ ಮೇಲೆ ಬಂದವಳೆ. ನನ್ನ ಸುದ್ದಿಗೆ ಏನಾದರೂ ಬಂದಿದೆಯಂದರೆ ನಿನಗಷ್ಟೇ. ಹ್ಞೂ ಗ್ರಾಚಾರ ಯಾಕ ನೋಡಿ ಹೇಳಿರ್ತೀನಿ.
ತೆಗ್ ಬಿಡ ಮಾರಾಯ. ಹ್ಞೂ ನೀನಿಕ್ಕಿಲ್ಲ ಅಂದಮೇಲೆ ಬಿಡು. ಹ್ಞೂ ಹೋದ್ರು ಹೋಗ್ಲಿ ಬಿಡು. ನಾನೇನೋ ಅಂದೆ ಬಾಯಿ ತಪ್ಪಿ ಬಿಡು, ಇವಾಗ ಒಯ್ಬೇಡ ಬಿಡು. ಹ್ಞೂ ಬಿಡಪ್ಪ ಬಿಡು ಬಿಡು. ಹ್ಞೂ ಹೋದ್ರು ಹೋಗ್ಲಿ ಬಿಡು, ಇವಾಗ ಏನನ್ನಾಗ್ಲಿ ಬಿಡು ಬಿಡು ಬಿಡು. ಹ್ಞೂ ಬಿಡು, ನೀನು ಒಯ್ಬೇಡ, ನೀನು ಒಯ್ಬೇಡ, ಬಿಡು ಬಿಡು. ಇವಾಗ ಏನೋ ಅಂದಿ ತಪ್ಪಾತು ಬಿಡು. ಈಗ ನಿಗ್ರದ್ ನೋಡಿ, ಇವಾಗ ಮಾತಾಡೋದು ಮಾತಾಡಿ ಈಗ ಬಿಡು ಬಿಡು ಅಂತ ನಿಗ್ರಿರಿ, ಅವ್ರಿಗೆ ಸಿಟ್ಟು ಬರಕ್ಕಿಲ್ಲ ಮತ್ತೆ ಗಂಡಸ್ರಿಗೆ. ಅವರು ಹೊಲ್ದಾಗೆಲ್ಲ ಬದುಕು ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬಂದಿರ್ತಾರೆ. ಹಾ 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 ನೀನು ಭಾರಿ ಇದೆಯಾ ಕಣಮ್ಮ. ನೀನು ಸುಮ್ಮನೆ ನಿಂತ್ಕ ನೀನು, ಹ್ಞೂ ನೀನು ಸುಮ್ಮನೆ ನಿಂತ್ಕ ನೀನು, ನೀನು ಮಾತಾಡ್ಕೊಡ್ದು ನನಗೆ, ನೀನು ಮಾತಾಡಬೇಡ ನನಗೆ. ಹಿಂಗೆ ಮಾತಾಡ್ತಾಳೆ, ಬಂದು ವಾದಿಸ್ಕೊಂತಾಳೆ. ಇವಾಗ ಬಸಣ್ಣ ಮಾಮನೆ ಬೆಂಕಿ ಇಕ್ಕಿರೋದು ಅಂತ ಹೇಳಿ ಹೆಂಗೆ ಇಲ್ಲಿ ಮಾತಾಡಿ ಇವಾಗ ಸರ್ ಸರಿಯಾಗಿ ತೀಡಿಸ್ಕೊಂಡು ಹಿಂಗೆ ತೀಡಿಸ್ಕೊಂಬಕ್ಕೆ ಎಲ್ಲಿಗೆ ಹೋಗ್ಬೇಕು ಇವಳು? ಸರಿಯಾಗಿ ಆತು ನೋಡ್ರಿ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.